ನಮಸ್ಕಾರ ಗೌರವಾನ್ವಿತ ಅತಿಥಿಗಳೇ, ಶಿಕ್ಷಕರೇ, ವಿದ್ಯಾರ್ಥಿಗಳೇ ಮತ್ತು ಪ್ರೇಕ್ಷಕರೇ. ಇಂದು ನಾವು ಭಾರತೀಯ ಸಂಸ್ಕೃತಿಯ ಅತ್ಯಂತ ಮಹತ್ವದ ಹಬ್ಬಗಳಲ್ಲಿ ಒಂದಾದ ದೇವಶಿಲ್ಪಿ ವಿಶ್ವಕರ್ಮ ಜಯಂತಿಯ ಬಗ್ಗೆ ಮಾತನಾಡಲು ಇಲ್ಲಿ ಸೇರಿದ್ದೇವೆ. ವಿಶ್ವಕರ್ಮ ಜಯಂತಿ ನಮ್ಮ ಸಮಾಜದಲ್ಲಿ ಶ್ರಮ, ತಾಂತ್ರಿಕತೆ, ಕೌಶಲ್ಯ ಮತ್ತು ಸೃಜನಶೀಲತೆಯ ಮಹತ್ವವನ್ನು ಸಾರುವ ವಿಶಿಷ್ಟ ದಿನವಾಗಿದೆ. ಹಿಂದೂ ಪುರಾಣಗಳ ಪ್ರಕಾರ ವಿಶ್ವಕರ್ಮನು ದೇವಶಿಲ್ಪಿ, ಅಂದರೆ ದೇವತೆಗಳ ವಾಸ್ತುಶಿಲ್ಪಿ. ಅವರು ಬ್ರಹ್ಮನ ಸಂತಾನರಾಗಿದ್ದು ಲೋಕ ನಿರ್ಮಾಣದ ಶಿಲ್ಪಿಯಾಗಿದ್ದಾರೆ ಎಂದು ಹೇಳಲಾಗಿದೆ. ವಿಶ್ವಕರ್ಮನನ್ನು ಸೃಷ್ಟಿಶೀಲತೆ, ವಾಸ್ತುಶಿಲ್ಪ, ಯಂತ್ರ ನಿರ್ಮಾಣ ಮತ್ತು ತಾಂತ್ರಿಕ ಜ್ಞಾನಗಳ ಪ್ರತೀಕವಾಗಿ ಪೂಜಿಸಲಾಗುತ್ತದೆ. ಅವರು ದೇವತೆಗಳಿಗಾಗಿ ಅನೇಕ ಮಹತ್ವದ ನಗರಗಳು, ಮಂದಿರಗಳು ಮತ್ತು ಆಯುಧಗಳನ್ನು ನಿರ್ಮಿಸಿದರು. ಪುರಾಣಗಳಲ್ಲಿ ವಿಶ್ವಕರ್ಮನು ನಿರ್ಮಿಸಿದ ಅದ್ಭುತ ಕೃತಿಗಳ ವಿವರ ಸಿಕ್ಕುತ್ತದೆ. ಇಂದ್ರನ ಅಮರಾವತಿ ನಗರ, ಶಿವನ ತ್ರಿಪುರ, ವಿಷ್ಣುವಿನ ಸುಧಾರಿತ ಆಯುಧಗಳು, ಪಾಂಡವರಿಗಾಗಿ ನಿರ್ಮಿಸಿದ ಮಯಸಭೆ ಈ ಸೃಷ್ಟಿಗಳು ವಿಶ್ವಕರ್ಮನ ಅಸಾಮಾನ್ಯ ಶಿಲ್ಪಶಕ್ತಿ ಮತ್ತು ತಾಂತ್ರಿಕ ಸಾಮರ್ಥ್ಯವನ್ನು ತೋರಿಸುತ್ತವೆ. ಪ್ರತಿ ವರ್ಷ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತೃತೀಯೆಯಂದು ವಿಶ್ವಕರ್ಮ ಜಯಂತಿಯನ್ನು ಭಕ್ತಿ ಮತ್ತು ಹರ್ಷೋಲ್ಲಾಸದಿಂದ ಆಚರಿಸಲಾಗುತ್ತದೆ. ಈ ದಿನ ಕಾರ್ಖಾನೆಗಳು, ಕಚೇರಿಗಳು, ತಾಂತ್ರಿಕ ಸಂಸ್ಥೆಗಳು, ಯಂತ್ರೋಪಕರಣಗಳು ಮತ್ತು ಕಟ್ಟಡ ನಿರ್ಮಾಣ ಕ್ಷೇತ್ರಗಳಲ್ಲಿ ವಿಶೇಷ ಪೂಜೆಗಳನ್ನು ನೆರವೇರಿಸಲಾಗುತ್ತದೆ. ಕಾರ್ಮಿಕರು, ಇಂಜಿನಿಯರ್ಗಳು, ವಾಸ್ತುಶಿಲ್ಪಿಗಳು ಹಾಗೂ ತಾಂತ್ರಿಕ ವೃತ್ತಿಜೀವಿಗಳು ತಮ್ಮ ಉಪಕರಣಗಳಿಗೆ ಪೂಜೆ ಸಲ್ಲಿಸಿ ಹೊಸ ಉತ್ಸಾಹದಿಂದ ಕೆಲಸ ಪ್ರಾರಂಭಿಸುತ್ತಾರೆ. ವಿಶ್ವಕರ್ಮ ಜಯಂತಿ ಕೇವಲ ಧಾರ್ಮಿಕ ಆಚರಣೆ ಮಾತ್ರವಲ್ಲ, ಇದು ಕೌಶಲ್ಯ, ಪರಿಶ್ರಮ ಮತ್ತು ತಾಂತ್ರಿಕ ಜ್ಞಾನವನ್ನು ಗೌರವಿಸುವ ದಿನ. ಇಂದಿನ ಯುಗದಲ್ಲಿ ಯಂತ್ರೋಪಕರಣಗಳು, ಕಟ್ಟಡ ನಿರ್ಮಾಣ, ಕೈಗಾರಿಕೆಗಳು ಮತ್ತು ವಿಜ್ಞಾನ ಕ್ಷೇತ್ರಗಳೆಲ್ಲವೂ ವಿಶ್ವಕರ್ಮನ ಆಶೀರ್ವಾದದಿಂದ ಬೆಳೆಯುತ್ತಿವೆ ಎಂದು ನಂಬಲಾಗಿದೆ. ಆದ್ದರಿಂದ ಈ ದಿನವನ್ನು ಕಾರ್ಮಿಕರು ಮತ್ತು ತಾಂತ್ರಿಕ ವೃತ್ತಿಜೀವಿಗಳ ಕಾರ್ಮಿಕ ದಿನ ಎಂದೂ ಪರಿಗಣಿಸಲಾಗುತ್ತದೆ.
ವಿಶ್ವಕರ್ಮ ಜಯಂತಿ ನಮ್ಮಲ್ಲಿ ಶ್ರಮದ ಗೌರವ, ಸೃಜನಶೀಲ ಚಿಂತನೆ ಹಾಗೂ ತಾಂತ್ರಿಕ ಕೌಶಲ್ಯಗಳ ಅಭಿವೃದ್ಧಿ ಕುರಿತು ಪ್ರೇರಣೆ ನೀಡುತ್ತದೆ. ಪ್ರತಿಯೊಬ್ಬರೂ ತಮ್ಮ ಕ್ಷೇತ್ರದಲ್ಲಿ ವಿಶ್ವಕರ್ಮನಂತೆ ಶ್ರದ್ಧೆಯಿಂದ ಮತ್ತು ಕೌಶಲ್ಯದಿಂದ ಕೆಲಸ ಮಾಡಿದರೆ ನಮ್ಮ ಸಮಾಜ ಮತ್ತು ದೇಶ ವೇಗವಾಗಿ ಅಭಿವೃದ್ಧಿ ಪಥದಲ್ಲಿ ಸಾಗಬಹುದು. ಸ್ನೇಹಿತರೆ, ವಿಶ್ವಕರ್ಮ ಜಯಂತಿ ನಮಗೆ ಶ್ರಮವೇ ದೇವತೆ, ಕೌಶಲ್ಯವೇ ಶಕ್ತಿ ಎಂಬ ಮಹತ್ತರ ಸಂದೇಶವನ್ನು ನೀಡುತ್ತದೆ. ಈ ದಿನವನ್ನು ನಾವು ಸಕಾಲಿಕವಾಗಿ ಆಚರಿಸಿ ವಿಶ್ವಕರ್ಮನ ಆಶೀರ್ವಾದದಿಂದ ನಾವು ಹೊಸದನ್ನು ಸೃಷ್ಟಿಸುವ ಶಕ್ತಿಯನ್ನು ಪಡೆಯೋಣ. ಎಲ್ಲರಿಗೂ ವಿಶ್ವಕರ್ಮ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.